ಹಾಯ್, ಹಲೋ, ನಮಸ್ತೆ, welcome back Anusaviruchi and vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಅನ್ನಂ ಪರಬ್ರಹ್ಮ ಸ್ವರೂಪಂ. ನಾನಿವತ್ತು ಮೊಳಕೆ ಹೆಸರು ಕಾಳಿಂದ ಸಲಾಡನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಕ್ಯಾರೆಟನ್ನು ತುರ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸೈಜ್ದು ಒಂದು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಇಡಿಯಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿಯನ್ನು ವಾಶ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಹಸಿಮೆಣಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಲೆಮನನ್ನು ತೊಗೊಂಡಿದ್ದೀನಿ. ಇವಾಗಂತೂ ಬಿಸಿಲು ಜಾಸ್ತಿ ಆಗ್ತಾಯಿದೆ. ಸೊ ನಮ್ಮ ಬಾಡಿನ ಎಷ್ಟು ಕೂಲಾಗಿಟ್ರೂ ಸಾಕಾಗೋದಿಲ್ಲ, ಎಕ್ಸೆಸ್ ಆಫ್ ಹೀಟ್ ಆಗ್ತಾ ಇರುತ್ತೆ. ಮತ್ತು ಈ ರೀತಿಯಾದಾಗ ನಾವು ಪ್ರತಿದಿನ ಒಂದೊಂದು ಸಲಾಡನ್ನು ಮಾಡಿ ತಿನ್ನಬೇಕಾಗತ್ತೆ. ಒಂದೇ ಟೈಮ್ಗೆ ಕಂಟ್ರೋಲ್ ಆಗೋದಿಲ್ಲ. ಸೊ ನಾವು ಪ್ರತಿದಿನ ಯಾವುದಾದ್ರೂ ಒಂದು ಹೆಲ್ತಿಯಾದಂಥ ಸಲಾಡನ್ನು ತಿನ್ನಬೇಕು. ನೀರಿನ ಅಂಶ ಜಾಸ್ತಿ ಇರುವಂಥ ಫುಡ್ಡನ್ನು ನಾವು ಈ ಬೇಸಿಗೆಯಲ್ಲಿ ತೊಗೋಬೇಕಾಗತ್ತೆ. ನಾನು ಇವಾಗ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ, ಜೊತೆಗೆ ಲೆಮನನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜೊತೆಗೆ ಇದು ಡಯಟ್ ಫುಡ್ ಕೂಡ ಆಗಿದೆ. ಈ ಬಿಸಿಲಿಗೆ ತುಂಬಾ ಸುಸ್ತಾಗ್ತಾ ಇರುತ್ತೆ, ಜೊತೆಗೆ ಬಾಯಾರಿಕೆ ಜಾಸ್ತಿ ಆಗ್ತಾ ಇರುತ್ತೆ. ನೀರನ್ನು ಕುಡಿದು ಸಾಕಾಗ್ತಾ ಇರುತ್ತೆ, ಎಷ್ಟು ನೀರು ಕುಡಿದ್ರೂ ಸಮಾಧಾನ ಇರೋದಿಲ್ಲ. ಸೊ ನಾವು ಈ ರೀತಿ ಸಲಾಡನ್ನು ಮಾಡಿಕೊಂಡು ತಿನ್ನೋದ್ರಿಂದ ನಮಗೆ ಸ್ವಲ್ಪ ಸ್ಟ್ರೆಂತ್ ಕೂಡ ಬರುತ್ತೆ, ಜೊತೆಗೆ ಬಾಯಾರಿಕೆ ಕಡಿಮೆ ಆಗುತ್ತೆ. ಹಾಗೆಯೇ ನೀರು ಕುಡಿಯೋದ್ರಿಂದ ನಮಗೆ ಹಸಿವು ಕೂಡ ಆಗೋದಿಲ್ಲ ಮಧ್ಯಾಹ್ನ ಟೈಮು. ಸೊ ಅಂಥ ಟೈಮಲ್ಲಿ ಊಟನ ಸ್ಕಿಪ್ ಮಾಡಿ ಈ ರೀತಿ ಹೆಲ್ತಿಯಾದಂತಹ ಸಲಾಡನ್ನು ಮಾಡಿಕೊಂಡು ತಿನ್ನಬೇಕಾಗತ್ತೆ. ನಾನಿಲ್ಲಿ ಮೊಳಕೆ ಬರಿಸಿದ ಹೆಸರು ಕಾಳನ್ನು ಈ ಮಿಶ್ರಣಕ್ಕೆ ಸೇರಿಸ್ಕೋತಾ ಇದ್ದೀನಿ. ಡಯಟ್ ಮಾಡೋ ಅಂಥವ್ರು ಮಧ್ಯಾಹ್ನ ಊಟನ ಸ್ಕಿಪ್ ಮಾಡಿ ಈ ರೀತಿ ಒಂದು ಸಲಾಡನ್ನು ತಿನ್ಬೋದು. ನಾವು ಹೆಸ್ರು ಕಾಳನ್ನು ಮೊಳಕೆ ಕಟ್ಟಿರೋದ್ರಿಂದ, ಯಾವುದೇ ಒಂದು ಕಾಳನ್ನು ಮೊಳಕೆ ಮಾಡೋದ್ರಿಂದ ಅದರಲ್ಲಿರೋವಂಥ ಪ್ರೋಟೀನ್ ಅಂಶ ಡಬಲ್ ಆಗುತ್ತೆ, ದುಪ್ಪಟ್ಟಾಗುತ್ತೆ. ಸೊ ಈ ರೀತಿ ನಾವು ಪ್ರತಿದಿನ ಮೊಳಕೆ ಕಾಳು ಅಥವಾ ಹೆಸ್ರು ಕಾಳು, ಕಡಲೆಕಾಳು ಏನಾದರೂ ಆಯಿತು, ನಾವು ಸಲಾಡನ್ನು ಮಾಡಿಕೊಂಡು ತಿನ್ನಬೇಕಾಗತ್ತೆ. ಈ ಸೀಸನಲ್ಲಿ ನಾವು ಸಾಧ್ಯವಾದಷ್ಟು ನೀರಿನ ಅಂಶ ಇರೋವಂಥ ಫುಡ್ಡನ್ನು ತಿನ್ನಬೇಕಾಗತ್ತೆ. ಸೌತೆಕಾಯಿ ಜೊತೆಗೆ ಕಲ್ಲಂಗಡಿ, ಈ ರೀತಿ ಫುಡ್ಡನ್ನು ನಾವು ಸೇವಿಸಬೇಕಾಗತ್ತೆ. ಕ್ಯಾರೆಟು, ಗೆಡ್ಡೆಕೋಸು, ಮೂಲಂಗಿ ಇದರ ಸಲಾಡ್ನು ಕೂಡ ನಾವು ಊಟದಲ್ಲಿ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಬೋದು, ಅಥವಾ ಈ ರೀತಿ ರಾನೇ ತುರಿದ್ಬಿಟ್ಟು ಮಿಕ್ಸ್ ಮಾಡಿ ಪಲ್ಯ ಥರ ಕೂಡ ನಾವು ಯೂಸ್ ಮಾಡ್ಕೋಬೋದು. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋಂಥ ಬೆಲ್ಲೈಕನನ್ನು ಮರಿದೇ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನೀವು ಪಡಿಬೋದು. ನೋಡಿದ್ರಲ್ಲ, ಹೆಲ್ತಿಯಾದಂತಹ ಮೊಳಕೆ ಹೆಸರು ಕಾಳಿನ ಸಲಾಡ್ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ಜೊತೆಗೆ ನಾವು ಮಕ್ಕಳಿಗೆ ಈ ರೀತಿ ಫುಡ್ಡನ್ನು ಚಿಕ್ಕ ವಯಸ್ಸಿಂದನೇ ಅಭ್ಯಾಸ ಮಾಡಿಸ್ಬೇಕು. ಇಲ್ಲಾಂದರೆ ಅವರು ಈ ಥರದ್ದೆಲ್ಲ ತಿನ್ನೋದೇ ಇಲ್ಲ. ಸೊ ಸಾಧ್ಯವಾದಷ್ಟು ಹೆಲ್ತಿ ಫುಡ್ಡನ್ನು ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬೇಕಾಗತ್ತೆ.
ನೋಡಿದ್ರಲ್ಲ, ಹೆಸ್ರು ಕಾಳು ಸಲಾಡ್ ರೆಡಿಯಾಗಿದೆ. ನಾವಿದನ್ನು ಸೈಡ್ ಡಿಶ್ ಆಗಾದರೂ ತಿನ್ಬೋದು ಅಥವಾ ಮಧ್ಯಾಹ್ನ ಊಟನ ಸ್ಕಿಪ್ ಮಾಡಿ ಬೇಕಾದರೂ ನಾವು ತಿನ್ಬೋದು. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ಹೊಸ ರುಚಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. Take care, bye. Thank you for watching.